ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊತ್ತಿನಾಗ ನನ್ನ ಜೊತೆಗಿರುವಂಥ ಕಿರು ಹೊತ್ತಿಗೆ ಆಹುತಿ, ಮಕ್ಕಳ ಕಿರುನಾಟಕ ಕೃತಿ. ಈಗ ತಾನೇ ತಮ್ಮ ಸಾಹಿತ್ಯದ ಕೃಷಿಯನ್ನು ಆರಂಭ ಮಾಡಿದ Ashok biradar ಅವರ ಮೂರನೆಯ ಕೃತಿ ಇದು. ಅವರು ತಮ್ಮ ಪದವಿ ಒಳಗ ಓದಿದಂಥ ಒಂದು ಐತಿಹಾಸಿಕ ನಾಟಕ ಸಣ್ಣ ಸಣ್ಣ ಮಕ್ಕಳಿಗೆ ಇದನ್ನು ತಿಳಿಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಮಕ್ಕಳಿಗೆ ಅರಿವಾಗುವಂಗ ಮಕ್ಕಳ ತಿಳುವಳಿಕೆಯ ಮಟ್ಟಕ್ಕೆ ಇಳಿದು ಭಾಳ ಸರಳವಾಗಿ ಸುಂದರವಾಗಿ ನಾಟಕವನ್ನು ಬರ್ದಾರ. ನಾವು ತಾಯಂದ್ರು ಒಂದೇ ಒಂದು ಸೀರಿಯಲ್ ನೋಡೋದು ಬಿಟ್ರೆ ಒಂದು ಇಪ್ಪತ್ತು ನಿಮಿಷದ ಅವಧಿಯೊಳಗೆ ಈ ಪುಸ್ತಕ ಇಡೀ ಪುಸ್ತಕ ಓದಿ ಮುಗಿಸ್ಬೋದು. ಸೀರಿಯಲ್ ಸ್ಟೋರಿಗಿಂತ ಈ ನಾಟಕ ಅದ್ಭುತವಾಗಿ ಅದ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಓದಿದ ನಾಟಕ ಮಕ್ಕಳಿಗೆ ಮುಂದೆ ಕೂಡಿಸ್ಕೊಂಡು ಹೇಳಿದಾಗ ಮಕ್ಕಳೊಳಗೆ ನಮ್ಮ ಭಾರತದ ಐತಿಹಾಸದ ಪ್ರಜ್ಞೆ ಮೂಡ್ತದ. ಅಷ್ಟೇ ಅಲ್ಲದೆ ರಾಣಿ ರಾಜರ ತಾಕತ್ತು, ಶಕ್ತಿ, ಅವರ ಜೀವನ ಹೆಂಗಿರ್ತಿತ್ತು ಅನ್ನೋದು ಅರಿವಾಗ್ತದ. ನಾವು ಕೂಡ ನಮ್ಮ ಬದುಕಿನ ರಾಜರಾಣಿಗಳಾಗೋದು ಹೆಂಗೆ ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸ್ದಂಗೆ ಆಗ್ತದ. Ashok biradar ಅವರು ಮೇವಾಡದ ರಾಜ ಮತ್ತು ದೆಹಲಿ ಸುಲ್ತಾನನ ನಡುವೆ ನಡೆದಂಥ ಒಂದು ಕಾಳಗದ ಪ್ರಸಂಗ, ರಾಣಿ ಪದ್ಮಿನಿ ಅದನ್ನು ಎದುರಿಸಿದ ರೀತಿ, ಕೊನೆಯದಾಗಿ ಮೇವಾಡ ಚಿತ್ತೋಡವಾಗಿ ಬದಲಾದಂಥ ರೀತಿ, ಯಾಕೆ ಹಂಗಾಯ್ತು ಅನ್ನೋದನ್ನೆಲ್ಲ ನಾಟಕದೊಳಗೆ ಭಾಳ ಸೊಗಸಾಗಿ ಬರ್ದಾರ. ಸಮಯ ಸಿಕ್ಕಾಗ ಈ ಪುಸ್ತಕವನ್ನು ಓದಿ ನೋಡ್ರಿ. ಮಕ್ಕಳ ಕಿರುನಾಟಕ ಕೃತಿ ಆಹುತಿ. ಧನ್ಯವಾದ.